ಇವತ್ತು ಪ್ರಮುಖ ಲೇಖಕರು ಮತ್ತು ಅವರ ಪ್ರಸಿದ್ಧ ಕೃತಿಗಳಿಗೆ ಸಂಬಂಧಪಟ್ಟಂತೆ ಕೆಲವು ಪ್ರಶ್ನೆಗಳನ್ನು ನೋಡ್ತಾ ಇದ್ದೀವಿ. ಮೊದಲನೇ ಪ್ರಶ್ನೆ, ಡಿಸ್ಕವರಿ ಆಫ್ ಇಂಡಿಯಾ ಎಂಬ ಪುಸ್ತಕವನ್ನು ಬರೆದವರು ಯಾರು? ಈ ಬುಕ್ಕನ್ನು ಬರೆದವರು Pandit Jawaharlal Nehru. India wins freedom ಪುಸ್ತಕದ ಲೇಖಕರು ಯಾರು? ಮೌಲಾನಾ ಅಬುಲ್ ಕಲಾಂ ಆಜಾದ್. ಇಗ್ನೈಟೆಡ್ ಮೈಂಡ್ಸ್ ಪುಸ್ತಕವನ್ನು ಬರೆದವರು ಯಾರು? Answer doctor A P J Abdul Kalam. Half girl friend ಕಾದಂಬರಿಯ ಲೇಖಕರು ಯಾರು? ಚೇತನ್ ಭಗತ್. ಪರೀಕ್ಷಾ ಯೋಧರು ಬರೆದವರು ಯಾರು? ನರೇಂದ್ರ ಮೋದಿ. ಸತ್ಯಮೇವ ಜಯತೆ ಪುಸ್ತಕವನ್ನು ಬರೆದವರು ಯಾರು? Answer is Sonia Gandhi. Train to Pakistan ಕಾದಂಬರಿಯನ್ನು ಬರೆದವರು ಯಾರು? Answer is Khushwant Singh. The White Tiger ಬುಕ್ನ ಲೇಖಕರು ಯಾರು? Answer Aravind Adiga. The God of Small Things ಪುಸ್ತಕದ ಲೇಖಕರು ಯಾರು? ಉತ್ತರ ಅರುಂಧತಿ ರಾಯ್.